ಸಾವಿರದ ಒಂಬೈನೂರ ತೊಂಬತ್ತೊಂದರ ಎರಡನೇ ತರಗತಿಯ ಕನ್ನಡ ಪದ್ಯ. ಈ ಕನ್ನಡ ಪದ್ಯ ರೈತರ ಒಂದು ದಿನನಿತ್ಯ ಜೀವನದ ವ್ಯವಸಾಯದ ಬದುಕಿನ ನೈಜ ಚಿತ್ರಣವನ್ನು ತೋರಿಸಿರ್ತಕ್ಕಂತಹ ಒಂದು ಕವಿತೆ. ಈ ಕವಿತೆಯ ಒಂದು ಶೀರ್ಷಿಕೆ ರೈತನಾಗುವೆ ಅಂತಕ್ಕಂತಹ ಶೀರ್ಷಿಕೆ. ಈ ಸಾಲುಗಳು ನಿಜವಾಗಲೂ ಕೂಡ ಅದ್ಭುತವಾಗಿರ್ತಕ್ಕಂತಹ ಸ್ಮರಣೀಯ ಸಾಲುಗಳು ಅಂತಲೇ ಹೇಳ್ಬಹುದಾಗಿದೆ. ಕವಿತೆಯನ್ನು ನಾವು ಮುಂದಿನಂತೆ ಕಾಣಬಹುದು. ಅಪ್ಪನೊಡನೆ ಹೊಲಕ್ಕೆ ಹೋಗಿ ದಿನವೂ ದುಡಿಯುವೆ, ದುಡಿದು ದಣಿದು ದಿನವೂ ನಾನು ಬೆವರ ಸುರಿಸುವೆ. ಕರಿಯ ಬಿಳಿಯ ಎತ್ತ ಹೂಡಿ ಕುಂಟೆ ಒಡೆಯುವೆ, ತಾಸು ಹೊತ್ತು ಏರಿ ಬರಲು ನ್ಯಾರಿ ಮಾಡುವೆ. ಅವ್ವ ನನಗೆ ನುಚ್ಚು ರೊಟ್ಟಿ ಬುತ್ತಿ ತರುವಳು, ನೆನೆದ ಕಾಳು ಉಳ್ಳಗಡ್ಡಿ ಅದರಲ್ಲಿಡುವಳು. ಎರೆಯ ಹೊಲದ ಒತ್ತಿದಾಗ ಎತ್ತು ದಣಿಯಲು, ಕೊರಳ ಕುಣಿಕೆ ಬಿಚ್ಚಿ ಬಿಡುವೆ ಹಸಿರ ಮೇಯಲು. ಒಂದೇ ಮನದಿ ಭೂಮಿಯಲ್ಲಿ ನಿಂದು ದುಡಿಯುವೆ, ರೈತ ಜಗದ ಬೆನ್ನಿನೆಲುಬು ಎಂದು ಹಾಡುವೆ. ಪ್ರಸ್ತುತ ಕವಿತೆಯನ್ನು ಎ ಕೆ ರಾಮೇಶ್ವರ ಅವರು ಬರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸಿಕೊಳ್ಬಹುದಾಗಿದೆ. ನಿಜವಾಗಲೂ ಕೂಡ ರೈತರ ಬದುಕಿನ ದೈನಂದಿನ ನಿತ್ಯ ಚಿತ್ರಣಗಳನ್ನು ಈ ಕವಿತೆಯಲ್ಲಿ ಕಾಣಬಹುದಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತರ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಯಾಗಿದ್ದವರಿಗೆ ಈ ಕವಿತೆ ಒಂದು ರೀತಿ ಸ್ಮರಣಿಕೆಯಾಗಿರುವುದನ್ನು ಕೂಡ ಗಮನಿಸಬಹುದಾಗಿದೆ.